ಆ ಕಡೆ ಹೋಗಕ್ಕೂ ಬಿಡಲ್ಲ, ಈ ಕಡೆ ಹೋಗಕ್ಕೂ ಬಿಡಲ್ಲ, ಹಂಗೆ.
ಇದು ಪ್ರಪಂಚ ಇದಕ್ಕೆ ಏನಪ್ಪ ಹಿಂಗ್ ಕೊರೋನಾ ಬಂದಿತ್ತು. ಇವನ್ ತಾಯಿನ ನನ್ ಗಾಚಾರನೆ ಮೊನ್ನೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅಂಡೆ ಕೊಟ್ಟು ಬಂದು.
ಸೊ ಎಲ್ಲರಿಗೂ ಒಂದ್ಸಲಿ ಹ್ಯಾಪಿ ರಿಪಬ್ಲಿಕ್ ಡೇ. ನಮ್ಮ ದೇಶ ಹೆಸರು ಉಳ್ಸರಪ್ಪ ಎಲ್ಲರೂ. ನೀರು ಹಾಕಲ್ದಲ್ಲೇ ಕುಡಿದು ಬಿಟ್ಟು ಅನ್ಕೊಳ್ಳ.
ಯಾವ್ದು ಬಿಟ್ಟಿ ಕುಡ್ದು ಬಿಡ್ತಾರೆ, ನಾವ್ ಹಿಂಗ್ ತಲೆ ತಿಂತಾರೆ ಇಷ್ಟೊತ್ತಾಗ್ದಂಗೆ ಹಿಂಗೆ.
ಉಯ್ ಉಯ್ ಉಯ್. ಅಕ್ಕೋ.
ಆನಂದ ನಮ್ಗೆ ಆನಂದ.
ಹಿಂಗೆ ಹಿಂಗೆ ಬಂದ್ಬಿಟ್ಟ ಒಂದೇ ಸಲ. ಕಾಯಿ ಎಲ್ಲೋ ಡಗ್ ಅಂದ್ಬಿಡ್ತಂಗೆ. ಅಯ್ಯೋ ಅಯ್ಯೋ ಅಯ್ಯೋ.
ನಮ್ಗೆ ಇಲ್ಲಿ ತಿಕ್ಲಿಡಿದೈತಿ ಐದು.
ಸೊ ನಮಸ್ಕಾರ ಬಾಯ್ಸ್ ಎಲ್ರಿಗೂ. ಎಲ್ಲ ಹೆಂಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಕಡೆ ರೈಡ್ ಹೋಗೋಣ ಅಂತ ಮತ್ತೆ ನಮ್ಮ ವೈಶಾಲಿ ಸೈಡ್ ಹೋಗೋಣ ಅಂತ ಅಂದರೆ ಮತ್ತೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ನಾವು ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ವಿ, ಯಾವ ಸೈಡ್ ಹೆಬ್ಬಾಳ್ ರೋಡ್ ಹತ್ರ ಇಲ್ಲ ಏರ್ಪೋರ್ಟ್ ರೋಡ್, ಅಲ್ಲಿ ಏರ್ಪೋರ್ಟ್ ರೋಡ್ ಇದೆಯಲ್ಲ ಅಲ್ಲಿಗೆ ಹೋಗೋಣ ಅಂತ. ಇಷ್ಟು ಇವತ್ತೆಲ್ಲ ಪಕ್ಕ ಇವತ್ತು ರಿಪಬ್ಲಿಕ್ ಡೇ ದಿವಸ ಸುಮ್ಮನೆ ಏನಾರು ಸೈಕ್ ಅಟ್ಲೆ ಆಗಿಬಿಡುತ್ತೆ ಅಂತ ನಾವು ಈ ಸೈಡ್ ನೆಮ್ಮದಿಯಾಗಿ ಬಂದ್ಬಿಟ್ಟು ಬೇಜಾನ್ ಜನ ಅವರೇ ಹೋಗ್ಬಿಟ್ಟವ್ರು ಆಲ್ಮೋಸ್ಟು. ಸೊ ಇಲ್ಲಿಂದ ನಾವು ಪಯಣ ಹೊಡಿಬೇಕು. ಸೊ ಎಲ್ಲರಿಗೂ ಒಂದ್ಸಲಿ ಹ್ಯಾಪಿ ರಿಪಬ್ಲಿಕ್ ಡೇ. ನಮ್ಮ ದೇಶ ಹೆಸರು ಉಳ್ಸರಪ್ಪ ಎಲ್ಲರೂ. ಏ ನಾನು ಯಾಕೆ ನೋಡೋದು, ಉಲ್ಟಾ ಹಾಕೋತಾ ಇದ್ದೀನಿ ಗ್ಲೌಸ್ ಹಂಗೆ. ಅಪ್ಪ ಅಮ್ಮನ ಹೆಸರು ಉಳ್ಸ್ರಪ್ಪ ಭಾರತ ಮಾತೆ. ಅಡಿಯೋ ಓಹೋ, ಎಕ್ಸಾಸ್ಟ್ ಅದು ಇವಾಗ ನಮ್ಮ ದಿನೇಶ್ದು ಮುಂಚೆ ಹಳೇದಿತ್ತಲ್ಲ ಅದನ್ನ ಹಾಕೊಂಡ್ಬಿಟ್ಟು ನೀವು ಇವಾಗ ರೆಡ್ R15. So ಅದನ್ನ ಸೇಲ್ ಮಾಡಿಬಿಟ್ಟೆ, ನನ್ನ ಬೆಂಡ್ ಪೈಪು ಅವನಿಗೆ ಸೇಲ್ ಮಾಡಿಬಿಟ್ಟೆ. ಹಳೇದು ಇದು ಅಲ್ಯೂಮಿನಿಯಂ ಬೆಂಡ್ ಪೈಪ್ ಯಾವುದು ಚೆನ್ನಾಗಿದೆ ಇದು, ಎಲ್ಲ ಬ್ಲೂಯಿಶ್ ಆಗ್ತೈತೆ. ಟೈಯರು ಎಲ್ಲ ಹೊಸದು ಹಾಕ್ಸ್ಬಿಟ್ಟಿದ್ದೀನಿ ಗುರು ಇವಾಗೆಲ್ಲ. ಆಯಿಲು ಎಲ್ಲ ಒಂದು ಸರ್ವಿಸ್ ಆಗೋಗ್ಬಿಟ್ಟೈತೆ. ಸೊ ಇವಾಗ ಚಚ್ಚಾಡಕ್ಕೆ ಸೈಕು ಏನು ಗುರು. ಓಹೋ, ಹಿಮಾಲಯನ್ ಗ್ಯಾಂಗ್ ಆವಾಗ್ಲಿಂದ ಒಂದು ಒಂದು ಮಿನಿಮಮ್ ಒಂದು 50-60 ಮೇಲೆ ಹೋಯ್ತು ಗುರು. ಉಯ್ ಉಯ್ ಉಯ್. ಅಕ್ಕೋ ಇವತ್ತು ಬೇಜಾನೆಲ್ಲ ಫ್ಯಾಮಿಲಿ ಕಾರ್ಸ್ಗಳ ಎಲ್ಲಿ. ಕಮಾನ್ ಬೆಬ್ಬೆ, ಕಮಾನ್.
ನೋಡೋರ್ಗೆ ಅಷ್ಟೇನ್ ಅನ್ಸಲ್ಲ, ಯಾಕಂದ್ರೆ ನಾನು ಯಾವಾಗ್ಲೂ ಇದೇ ರೋಡಲ್ಲಿ ಹೊಡಿತೀನಲ್ಲ, ಏನ್ ಮಾಡೋದು ಗುರು. ಬೇರೆ ಕಡೆ ಹೋದ್ರೆ ಸುಮ್ಮನೆ ನಾಳೆ ಕೆಲಸ ಆಗ್ಬಿಡುತ್ತೆ. ಸಿಟಿ ಸೈಡ್ ಹೋಗೋದೇ ಒಂದು ತಲೆನೋವು. ಅದರಲ್ಲೂ ಫುಲ್ ಸಿಸ್ಟಮ್ ಯಾಕ್ರ, ಅದರಲ್ಲೂ ಶಾರ್ಟ್ ಬಟನ್ ಬಿಡುತ್ತಾ ಕಿರ್ಚಾಡ್ತಾ ಇರುತ್ತೆ. ಅಲ್ಲಿರೋರು ಹಿಡ್ಕೊಂಡ್ಬಿಟ್ಟು ಕಾಪ್ ಹಾಕೊಂಡು ಒಳಗೆ ಹಾಕೊಂಡ್ಬಿಡ್ತಾರೆ ಹಂಗೆ. ಇಲ್ಲ R15 ಒಂದು ಗ್ಯಾಂಗ್ ಹೋಯ್ತು ಗುರು, ಸಖತ್ತಾಗೋಯ್ತು ಎಲ್ಲ. ಎಲ್ಲ ಆಲ್ಮೋಸ್ಟ್ ಎಲ್ಲ ಫುಲ್ ಸಿಸ್ಟಮ್ ಹಾಕೊಂಡ್ರು, ಸಖತ್ತಾಗೋದ್ರು. ಆ ಥರ ಇರ್ಬೇಕು. ಏನೋರು ರಶ್ಶು, ಓ ಹೋ ಹೋ, ಇವತ್ತಿಗೆ ಹೋಗಲ್ಲ ಬಾಯ್ಸ್ ಮುಂದೆ. ಯಪ್ಪ ಯಪ್ಪ ಯಪ್ಪ. I think ಈ ಸಲ ಎಲ್ಲ ಗ್ಲಿಚ್ಚೇ ಬರಲ್ಲ ಅನ್ಕೋತೀನಿ. ಸೊ ಯಾವುದೋ ಒಂದ್ ಬೇರೆ ಮೈಕ್ ಹಾಕಿದೀನಿ, ಬಫ್ ಥರ ಬರುತ್ತೆ, ಅದು ಹಾಕಿದೀನಿ. ನೋಡೋಣ ಏನ್ ಕತೆ ಏನು ಅಂತ. ಅಯ್ಯೋ ಮೈಕ್ದೊಂದು ತಲೆನೋವು. ಎಡಿಟ್ ಮಾಡುವಾಗ ನನಗೆ ಸೀರಿಯಸ್ ಆಗಿ ಬೇಜಾರಾಗ್ಬಿಡುತ್ತೆ. ಚಟ್ರ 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 ಪಟ್ರ ಅಂತಿರುತ್ತೆ, ಹೋಗತ್ತೆ. ಅಗ್ಗೋ ಅಗ್ಗೋ ಅಗ್ಗೋ, ಎಲ್ಲ ನಿಲ್ಲಿಸ್ಕೊಂಬಿಟ್ಟವ್ರೆಲ್ಲ ಫೋನ್ ರೌಂಡ್ ಫೋಟೋ ಹೊಡಿಯೋಕೆ. ಲೇ ಯಾರೋ ಇವನು ಈ ಥರ ಕುಡಿದವನೆ, ನೀರ್ ಹಾಕಲ್ದಲ್ಲೇ ಕುಡಿದು ಬಿಟ್ಟ ಅನ್ಕಂಡ್ಲ.
ಯಾವ್ದೋ ಬಿಟ್ಟಿ ಕುಡ್ದು ಬಿಡ್ತಾರೆ, ನಾವ್ ಹಿಂಗ್ ತಲೆ ತಿಂತಾರೆ ಇಷ್ಟೊತ್ತಾಗ್ದಂಗೆ ಹಿಂಗೆ.
ಹಾ ಅಣ್ಣ.
ಹಾ ಥರಿ ಹಿಂಗೆ ಹಿಂಗೆ ಬಂದ್ಬಿಟ್ಟ ಒಂದೇ ಸಲ. ಕಾಯಿ ಎಲ್ಲೋ ಡಗ್ ಅಂದ್ಬಿಡ್ತಂಗೆ. ಅಗೋ ಅಗೋ ನೋಡ್ರಿ ಗುರು ಯಾವ ಥರ ಓವರ್ಟೇಕು. ಹಾಂ, KSRTCನೆಲ್ಲ ಹಿಡಿಯೋಕ್ಕಾಗಲ್ಲ ಅವರು, ಹಿಡಿಯೋಕೆ ಹೋಗಬೇಡ, ಹಿಡಿದ್ರೆ ನೀನಿರಲ್ಲ. ಕಮ್ಮನ್ ಬೇಬೆ ಕಮ್ಮನ್ ಐಸೆ. ಅಗ್ಗೋ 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 ಅಗ್ಗೋ. ಅಟ್ಟ ಅಟ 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 ಗೆಲ್ಲೋನಿಗೆ ಬೇಕು ಅಟ. ನಿಜ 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 ಅನ್ನೋ ಸಾಂಗಿಗೆ KSRTCಗೆ ಹಾಕ್ಬಿಟ್ರ ಬಾರಿ. ಓಹೋ ಉಯ್ ಉಯ್ ಉಯ್ಯೋ, ರೋಡ್ ಹಂಗೆ ಹಂಪಿ ಹಂಪಿ ಐತಾ, ಎಳ್ದಾಡುತ್ತಂಗೆ ಹಂಗೆ ಕುಣಿಸ್ಬಿಡುತ್ತಂಗೆ. ಹೋದ್ರಲ್ಲ ಬಾಯ್ಸ ಮುಂದೆ.
ಅದು ನೋಡಿ, ಒಂಥರ ಸೇಮ್ BMW ಥರನೇ ಕೊಟ್ಟವನೇ ಗುರು ಅದು. ಹಿಂದೆಗಡೆ ಇಂಡಿಕೇಟರ್ ಎರಡು ಸೇಮ್ ಟು ಸೇಮ್ SS ಅನ್ನೋದು ಬರೋದಲ್ಲ, ಆ ಥರ ಐತೆ ಗುರು. ಸಖತ್ತಾಗಿ ಮಾಡೋನು, ಹೆವಿ ಇಷ್ಟ ಆಗೋಯ್ತು ನನಗಂತೂ. ಮುಂಚೆ ಅಷ್ಟು ಇದ್ದಿರಲಿಲ್ಲ, ಈ ಹಿಮಾಲಯನ್ ಮೇಲೆ ಕ್ರೇಜ್. ಏನ್ ಗುರು ಟಾಪ್ ಅಷ್ಟೊಂಥರ ಹೋಗುತ್ತೆ ಅಂತ ನನಗೆ ತಲೆ ಹೇಳ್ಕೊಟ್ಟಾಯ್ತು. 169, 170 ಹೋಗ್ತಾ ಇದೆಯಲ್ಲಪ್ಪ ಟಾಪ್ ಅದು. ನಮ್ಮಂತವ್ರು ಕುತ್ಕೊಂಡ್ರೆ 155, 160 ಪಕ್ಕ, ಅದ್ರ ಮೇಲೆ ಹೊಡಿಬೇಕು. ಡೈನೋ ಟೆಸ್ಟ್ ಮಾಡಿ ಒಂದು ಯಾರ ಒಬ್ರು ವಿಡಿಯೋ ಹಾಕ್ಬಿಡ್ಬೇಕು, ಗೊತ್ತಾಗುತ್ತೆ. ಅದೇ ನೋಡ್ರಿ, ಪೂರ್ತಿ ಫುಲ್ ಸಿಸ್ಟಮ್ ಹಾಕ್ಸಿದೀನಿ ಆ ಗಾಡಿಗೆ, ನೆನ್ನೆ ಹಾಕ್ಸಿದ್ದು, ಅದೇ ಹಾಕೊಂಡು ಎತ್ಕೊಂಡೇ ಬಂದ. ಏನ್ ಗುರು ಸನ್ಸೆಟ್ ವ್ಯೂ ಭಾರಿ ಸಾಕಾಗಂತದೆ. ಹಂಗೆ ಹೇಳ್ದೆ, ಸಾಕಾಗೈತೆ ಅಲ್ವಾ ಅಂತಾರಲ್ಲ ಹಂಗೆ.
ಸಖತ್ತಾಗಿರ್ಬೇಕು ನೋಡೋಕ್ಕೆ, height weight tall dark handsome.
ಅಯ್ಯಯ್ಯ, ಓಯ್ ಓಯ್, ಹಿಂಗೂ ಮಾಡ್ತಾರ ನೋಡಿ, ಯಾವ ತರ ಕೊಡುತ್ತಾರ, ಸಕ್ಕತ್ತಾಗಿದೆ ಗಾಡಿ. ಮತ್ತೆ ಕಾಂಪ್ಯಾಕ್ಟ್ ಆಗಿ ಭಾರಿ ಮಾಡೋದು. ಸಿಲ್ವರ್ ಇದೆ, ಇನ್ನೊಂದು ಕ್ರೀಮ್ ಕಲರ್ ಒಂದು ಬರ್ತದೆ, ಕ್ರೀಮ್ ಕಲರ್ ಒಂದು ಬರುತ್ತೆ, ಅದಕ್ಕಿಂತ ಇದೇ ಸಖತ್ತಾಗಿದೆ, ಬ್ಲ್ಯಾಕ್ ಸಖತ್ತಾಗೈತೆ ಗುರು. ಗೋಲ್ಡ್ ಕಲರ್ ರಿಮ್ಸು ಬ್ಲ್ಯಾಕ್ ಏನ್ ಸಖತ್ತಾಗೈತೆ ಗೊತ್ತಾ? ನೀವು ಲೈವ್ ಆಗಿ ನೋಡಿದ್ರೆ ಬೇರೆ, ಸೊ ಇಲ್ಲಿ ಫೋಟೋದಲ್ಲಿ ನಿಮ್ಗೆ ಆ ತರ ಏನು ಅನ್ಸಲ್ಲ, ಲೈವ್ ಆಗಿ ಸಖತ್ತಾಗಿ ಕಾಣುತ್ತೆ ಗಾಡಿ ಮಾತ್ರ, ಚೆನ್ನಾಗೈತೆ ಮಾತ್ರ. ನಾನು ಓಡಿಸಿ ನೋಡಿದ್ದೀನಿ ಮಾತ್ರ, ಗಾಡಿ ಹೆಂಗೈತೆ ಗೊತ್ತಾ, ಕಂಫರ್ಟಬಲ್, ಇನ್ನು ನೆಕ್ಸ್ಟ್ ಲೆವೆಲು. ಹಳೆ ಹಿಮಾಲಯನ್ಗಿಂತ ಹೊಸ ಸಖತ್ತಾಗೈತೆ ಯಪ್ಪ. ಆಮೇಲೆ ಅದು ಸೈಲೆನ್ಸರ್ ಇನ್ನೂ ಸಖತ್ತಾಗಿ ಮಾಡೋನು, ಹೆಂಗೈತೆ ನೋಡ್ ಗುರು. ಅಯ್ಯೋ, ಎಲ್ಲ ಒಂಥರ BMW ಥರ ಮಾಡಿಕೊಂಡ್, ಅದೇನ್ ಕಾಪಿ ಮಾಡೋನೋ ಏನ್ ಕತೆನೋ ನಂಗಂತೂ ಗೊತ್ತಿಲ್ಲ. BMW CEO ನೋಡೋನೋ ಇಲ್ವೋ ಅದನ್ನ ಹಾಕೊಳ್ರಿ ಅಂತ ಹಾಕೊಂಡ್ಬಿಡ್ತಾನ ಹಂಗೆ. ಅಯ್ಯೋ, ಏ ಇದೇ ತರನೇ ಅಂಶ ಇತ್ತಪ್ಪ ಅಲ್ಲಿ. ಅಯ್ಯೋ ದೇವ್ರೆ, ಆ ಕಡೆ ಹೋಗಕ್ಕೂ ಬಿಡಲ್ಲ, ಈ ಕಡೆ ಹೋಗಕ್ಕೂ ಬಿಡಲ್ಲ, ಹಂಗೆ.
ಇದು ಪ್ರಪಂಚ ಇದಕ್ಕೆ ಏನಪ್ಪ ಹಿಂಗ್ ಕೊರೋನಾ ಬಂದಿತ್ತು. ಒಂದ್ ತಾಯಿನ ನನ್ ಗಾಚಾರನೆ ಮೊನ್ನೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅಂಡೆ ಕೊಟ್ಟು ಬಂದು.
ಚಿಕ್ಕಾನೆ ಉರಿಸ್ತಾರೆ.
ಆನಂದ ನಮ್ಗೆ ಆನಂದ.
ಓ ಓ ಪಟಾಕಿ ಕೊಡ್ತಾ ಇದ್ದಲ್ಲ ಇವಾಗ, ಹೀಟ್ ಆಗಿಲ್ಲ, ಇವಾಗ ಹೀಟ್ ಆಗ್ತಾ ಐತೆ ಬಾಕ್ಸು. ಬಂತು ಅಲ್ಲೇ ವೈಶಾಲಿ. ಊರೆಲ್ಲಿ ಆ ಬಸ್ ಬರ್ರೇ ಬಲ್ಲ ಅವ್ನು ಇಷ್ಟ ತವರು. ನಾನು ಚಚ್ಚಾಡ್ಕೊಂಡ್ ಬಂದ್ಬಿಟ್ಟೆ ನಾನು ಅಲ್ಲಿಂದ ಸೀದಾ. ಏ ಬೇಜಾನ್ ಟ್ರಾಫಿಕ್ ಐತ್ ಗುರು, ಬೇಜಾನ್ ಬೇಜಾನ್ ಅಂದ್ರೆ ಬೇಜಾನು. ಒಂದು ಕಾರ್ನರ್ ಮಾಡುವಾಗ ಅಷ್ಟೇ ಹಿಂಗೆ ಮಾಡ್ತಿದ್ದೆ, ಅದು ನಿಲ್ಲಿಸ್ಬಿಟ್ಟಿರ್ತಾರೆ, ಅರ್ಧ ದೂರದಲ್ಲೇ ನಿಲ್ಲಿಸ್ಬಿಟ್ಟಿರ್ತಾರೆ, ಅದೇ ಪ್ರಾಬ್ಲಮ್ಮು. ಎಣ್ಣೆ ಇದು ಅಂದರೆ ಧ್ರುವ ತಾರೆ, ನೆಕ್ಸ್ಟು ವೈಶಾಲಿ. ಯಾರಪ್ಪ ಯಾವುದೋ ಪೂಜೆ ಗೀಜೆಗೆ ಹೋಗ್ತವ್ರೆ, ಹೌದು ತುಳಸಿ ಎಲ್ಲ ತುಂಬಿಸ್ಕೊಂಡು ಹೋಯ್ತವ್ರೆ, ಫ್ಯಾಮಿಲಿ ಎಲ್ಲ ಹೋಯ್ತವ್ರೆ. ಅಲೇ ಬಂದು ಯಾರಪ್ಪ ಅವನು 23 ನಿಮಿಷ ಹಿಂದೆ ಎಂದ್ಯಾ ಎಲ್ಲಿ ಯಾರ್ಯಾ ನಡಿಯೇ. ಗೋ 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 ಗೋ.
ಓಹೋ, ಏನಲ್ಲ ಸೀರೆ ಮಾಡ್ತಾವ್ರೆ. ಯಾವ್ದದು? ಎಸ್ ಸಿ. ಅಯ್ಯೋ ಅಯ್ಯೋ ಅಯ್ಯೋ.
ನಮ್ಗೆ ಇಲ್ಲಿ ತಿಕ್ಲಿಡಿದೈತಿ ಐದು.
ಅಯ್ಯೋ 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 ಅಯ್ಯೋ, ಎಲ್ಲ R15 ಎಲ್ಲ. ಇಂಥ ಕಿತಾಪತಿ ಮಾಡೋದು ಯಾರು ಹೇಳೋದು? ನಮ್ಮ ಗಾಡಿನೇ, ಇನ್ಯಾರು ಮಾಡೋದ? ಕಿವಿಗಳು ಹೋಗ್ಬಿಡ್ದು. ಅಯ್ಯೋ ಎಲ್ಲೋ. ಸೊ ಇವತ್ತೆಲ್ಲ ಆಲ್ಮೋಸ್ಟ್ ಎಲ್ಲ ಇವತ್ತು R15 line ಇರೋದೆಲ್ಲ ಆಲ್ಮೋಸ್ಟು. ಇನ್ನೂ ಆ ಸೈಡ್ ಬೇರೆ ಇದೆ, ಅವ್ರು ಬೇರೆ ಗ್ಯಾಂಗ್ ಅವರೆಲ್ಲ ಬಂದವ್ರೆ. ಇಲ್ಲಿ ಬಂದರೆ ನಾವು ಆಲ್ಮೋಸ್ಟ್ ನಮ್ಮ SS ಫ್ರೆಂಡ್ಸೇ ಬೇಜಾನ್ ಜನ ಇದ್ದರು. ಸೊ ಅವ್ರ ಜೊತೆ ಇವ್ನು ಬಂದಿದ್ದ ಅವನು. ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿರೋ ಗಾಡಿನೇ ಎಲ್ಲ ಎಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋರೆ ಎಲ್ಲ. ಯಾರು ಸ್ಟಾಕಲ್ಲಂತೂ ಯಾರು ಇಟ್ಟಿಲ್ಲ ಅನ್ಕೋತೀನಿ, ಒಂದು 2-3 ಜನ ಇರ್ಬೋದು ಅಷ್ಟೇ. ಅದ್ರ ಬಿಟ್ಟು ಇನ್ನೆಲ್ಲ ಅಲ್ಲ ಸ್ಟಾಕಲ್ಲಂತಿಲ್ಲ, ಎಲ್ಲ ಎಡೇರ್ ಹಾಕ್ಸ್ಕೊಂಡು ಬಂದ್ಬಿಟ್ಟ ನೋಡು. 3 ವೈಟೇ R15, ಅದೇ ಸೈಕ ಕಾಣ್ತಿದೆ. ಸೊ ಇವಾಗ ಅದೇ ಟಿಫನ್ ಎಲ್ಲ ಮಾಡಿಸ್ಕೊಂಡು ಸಿಗೋಣ ನಾವು ಮುಂದೆ ವಿಡಿಯೋ.